ಅವರಿಗೆ ಬೇಕಾದ ಉತ್ತರ ಸಿಗೋ ತನಕ ಅದೇ ವಿಷಯನ ಪದೇ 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 ಹೇಳೋರು ಯಾರು ಅಥವಾ ಮಾತಾಡೋರು ಯಾರು? <laughs> ಈ ಬಿಡಿ ಹೋಗಲಿ, ಉತ್ತರ ನಾನು ಆವಾಗಲೇ ಎಕ್ಸ್ಪೆಕ್ಟ್ ಮಾಡಿಬಿಟ್ಟಿದ್ದೆ. ಓಕೆ ಶ್ರೀಕಾಂತ್, ನಿಮ್ಮಿಂದ ನಿಮ್ಮಿಂದಾನೇ ಬರ್ತೀನಿ. ಏನಂತ ಅಷ್ಟೊಂದು ಕ್ವಾಟ್ಲೆ ಕೊಡೋದು?
ಸರ್, ಆ ಥರ ಏನಿಲ್ಲ. ಈಗ ನಾನು ಹೊರಗಡೆ ಹೋಗಿದ್ದಾಗ ಸ್ವಲ್ಪ ಲೇಟ್ ಆಗ್ಬೋದು, ಅದಕ್ಕೊಂದೇನೋ ಕಾರಣ ಹೇಳಿರ್ತೀನಿ ನಾನು.
ಹ್ಞೂ ಹಾಂ ಹ್ಞೂ
ಅದನ್ನು ಅವರು ಇಲ್ಲ ನೀ ಸುಳ್ಳು ಹೇಳ್ತಾ ಇದೆಯಾ, ಸುಳ್ಳು ಹೇಳ್ತಾ ಇರ್ಬೋದು, ಹಾಗಾಗಿ ಇಲ್ಲ ಅದು ಕೇಳಿದ್ದನ್ನೇ ಕೇಳಿ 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 ಕೇಳ್ತಾನೆ ಇರ್ತಾರೆ.
ಹ್ಞೂ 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 ಹೆಂಗೆ ಗೊತ್ತಾಗುತ್ತೆ ಗೀತೆಗೆ ನೀವು ಸುಳ್ಳು ಹೇಳ್ತಿದ್ದೀರಾ ಅಂತ?
ಅದು ಒಂದ್ಸಲ ಮಾಡಿರ್ಬೋದು ಸರ್ ತಪ್ಪು, ಅದು ಯಾವಾಗಲೂ ರಿಪೀಟ್ ಆಗುತ್ತೆ ಅನ್ನೋದು ಮೈಂಡ್ ಅಷ್ಟೇ ಸರ್.
ಹಾಂ ಅಷ್ಟೇ. ಓಕೆ, ನೀವು ಹೇಳಿ ಗೀತಾ.
ಅವ್ರು ಕೊಡೋ ಆನ್ಸರು ಸ್ಯಾಟಿಸ್ಫೈ ಆಗಲ್ಲ, ಇನ್ನೂ ಡೌಟ್ಸನ್ನ ಕ್ರಿಯೇಟ್ ಮಾಡೋ ಥರ ಇರುತ್ತೆ.
ಹಾಂ, ಅದು ವಿಷಯ. ಹಾಂ, ಕರೆಕ್ಟ್.
ಅವರು ಟೀಚರ್ ಅಲ್ವಾ ಮೊದಲೇ,
ಹಾಂ, ಹೇಳಿ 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 ಹೇಳಿ.
ಅದಕ್ಕೆ ಅವ್ರಿಗೆ ಉತ್ತರ ಸಿಗಲ್ಲ.
ಟೀಚರ್ಗೆ ಉತ್ತರ ಕೊಡೋದು ಸಿಕ್ಕಾಪಟ್ಟೆ ಕಷ್ಟ ಅಲ್ವಾ?
ಡೌಟ್
ಕಷ್ಟ, ತುಂಬಾ ಕಷ್ಟ ಇದೆ.
ಹ್ಞೂ ಹ್ಞೂ ಹೇಳಿ ಗೀತಾ, ಕಂಟಿನ್ಯೂ ಮಾಡಿ.
ಅದೇ ಸರ್, ಅವರ ಆನ್ಸರಲ್ಲಿ ಸಮಾಧಾನ ಆಗಲ್ಲ, ಇವ್ರು ಕರೆಕ್ಟಾಗಿ ಹೇಳ್ತಾ ಇದ್ದಾರೆ ಅಂತ ಮೈಂಡಲ್ಲಿ ಹೇಳಲ್ಲ.
ಹ್ಞೂ
ಸೊ ಅದಕ್ಕೆ ಅದನ್ನು ಕ್ಲಿಯರ್ ತಿಳ್ಕೊಳ್ಬೇಕು ಅನ್ನೋ ಒಂದು ಮೈಂಡ್ ಸೆಟ್ಟು.
ಏನು ಸಬ್ಜೆಕ್ಟ್ ತೊಗೊಳ್ಳೋದು ನೀವು?
ನಾನು ಕಾಮರ್ಸು.
ಲೆಕ್ಕಾಚಾರಿ. ಹ್ಞೂ ಓಕೆ, ಅದಕ್ಕೆ ನೀವು ತುಂಬ ಲೆಕ್ಕಾಚಾರ ಹಾಕ್ತೀರಾ.
ಹೌದು, ಹಾಂ, ಏನಿದೆ ಅದು ಅಟ್ಲೀಸ್ಟ್ ಗೊತ್ತಾಗಲಿ ಅಂತ ಅಷ್ಟೇ ಕೇಳೋದು.
ಹ್ಞೂ ಹ್ಞೂ ಗೊತ್ತಾದ್ಮೇಲೆ ಏನು ಮಾಡ್ತೀರಾ?
ಏನು ಮಾಡೋಕ್ಕಾಗಲ್ಲ, ಎಲ್ಲ ಆಗೋಗಿರುತ್ತೆ.
ಸರ್, ಗೀತಾ ಟೀಚರ್ ಆದರೆ ಇವರು ಕಬ್ಬಿಣ, ಸಾಮಾನ್ಯ ಬೆಂಡಾಗಲ್ಲ ಇದು.
ಎಂಥ ಮಾತು ಹೇಳಿದ್ರಿ, ಎಂಥ ಮಾತು ಹೇಳಿದ್ರಿ. ಎಂಥ ಕಬ್ಬಣ ಆದರೂ ಆ ಬಿಸಿಗೆ ಬಗ್ಲೇಬೇಕಾಗತ್ತೆ. ನಾವೆಲ್ಲ ಗಂಡಸರು, ನಾವು ಮೂರು ಜನ ಮೂರು ಜನ ಸೇರಿಸ್ಕೊಂಡು, ಇನ್ನೂ ಎಷ್ಟು ಜನ ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ, ನಾವು ಎಂಥ ಕಬ್ಬಣ ಆದರೂ ಆ ಹೆಣ್ಣು ಅನ್ನೋ ಬಿಸಿಯ ಬಿಸಿ ಇರುತ್ತಲ್ಲ ಕಾವು, ಅದಕ್ಕೆ ಬಗ್ಲೇಬೇಕಾಗತ್ತೆ. ಆ ಟೈಮ್ ನೋಡ್ಕೊಂಡು ತಟ್ಟಾಕ್ಬಿಡ್ತಾರೆ.
ಹಿಂಗೋದ್ರು ಬೆಂಡಾಗ್ಬಿಡುತ್ತೆ ಅದು.
ಹೆಂಗೆ ತರ್ತಾರೆ ಅಂತಂದರೆ ಯಾವ ಶೇಪಿಗೆ ಬೇಕಾದ್ರೆ ತಂದು ಬಿಡ್ತಾರೆ.
ಅಲ್ಲ, ಹೆಂಗೋದ್ರು ಬೆಂಡಾಗ್ಬಿಡುತ್ತೆ.
ಹಾಂ,
ಯಾವ ಥರ ತಟ್ಟಿದ್ರು ಬೆಂಡಾಗಲೇಬೇಕು.
ಹೆಂಗೆ ಮಾಡಿದ್ರಿ ನಿಮ್ಮ ಮನೆಯವ್ರನ್ನ?
ನಾವು ಮಾಡಿ ಮಡಗಿದೀವಿ ಹಂಗೇನೆ.
ಚೆನ್ನಾಗಿ ಬೆಂಡ್ ಮಾಡಿ ತಟ್ಟಿ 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 ಯಾವ ಶೇಪಲ್ಲಿ ಮಾಡಿದ್ರಿ?
ಆ ಹೆಂಗ್ ಹಿಂಗಾಗ್ಬಿಟ್ಟಿದ್ದಾರೆ, ಹಿಂಗಾಗ್ಬಿಟ್ಟಿದ್ದಾರೆ.
ಹಿಂಗಾಗ್ಬಿಟ್ಟಿದಾರ, ಅಲ್ಲಿಗೆ ತಂದು ಬಿಟ್ರ.
ಅಲ್ಲಿವರೆಗೂ ತಟ್ಬಿಟ್ಟಿದ್ದೀವಿ.
ಅಯ್ಯೋ, ಎಲ್ಲಿದ್ದಾರೆ?
ಇದರ ಕೆಳಗಡೆ ಮನೇಲಿ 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 ಬಿಟ್ಬಿಟ್ಟಿದ್ದೀವಿ.
ಓ, ತಟ್ಟಿ ಕೆಳಗಡೆ ಮಲಗಿಸ್ಬಿಟ್ಟು ಬಂದ್ಬಿಟ್ಟಿದ್ದೀರಾ. ಹೆಂಗೆ ತಟ್ಟಿ, ಹೆಂಗ್ ನೋಡಿ ಹೆಂಗ್ ತಟ್ಟಿದ್ದಾರೆ.
ಐವತ್ತು ವರ್ಷ ದಾಟಬೇಕು ಅಂದರೆ ಸುಮ್ಮನೆನಾ?
ಐವತ್ತು ಯಾವ್ಯಾವ್ದೋ ಶೇಪಿಗೆ ತಂದಿಟ್ಟಿದ್ದೀರಿ.
ತಟ್ಟಿದ್ದೀವಿ. ಆದರೂ ಒಂದೊಂದ್ಸಲ ಕಬ್ಬಣ ನಿಂತ್ಕೊಬಿಡುತ್ತೆ.
ಎಲ್ಲಿ ಈಗಲೂ?
ನಾನೇ ಫಸ್ಟು ಅಂತ ತೋರಿಸ್ಬಿಡುತ್ತೆ ಅದರದ್ದು ಪವರು.
ಆ ಏನ
ಆ ಕಬ್ಬಣ ಅದ್ರ ಪವರ್ ತೋರಿಸ್ಬಿಡುತ್ತೆ.
ಇವ್ರಿಗೆ ಸಪೋರ್ಟು.
ಐವತ್ತು?
ಹಾಂ, ಹೆಂಗೆ ತಟ್ಟಿದ್ರು ನೀನು, ನಾನು ಪವರಲ್ಲೇ ಇದ್ದೀನಿ ಅಂತ ಈಗಲೂ.
ಹಾಂ, ಹೌದಾ? ಈಗಲೂ? ಹ್ಞೂ ಶ್ರೀಕಾಂತ್, ಹಾಂ ಬನ್ನಿ.
ಹ್ಞೂ.
ಶ ಒಂಚೂರು ನೀರು ಹಚ್ಕೊ ಮುಖಕ್ಕೆ. ಓಕೆ.